ರಾಜ್ಯದ ನೆಲ, ಜಲ, ಭಾಷೆಯ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ ಎಂದು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ.
ವಿಶ್ವಾಸದಿಂದ ಕಾನೂನು ಮಾಡುವವರು ಕಾನೂನು ರೀತಿ ಕಾನೂನನ್ನು ಮಾಡಿದ್ರೆ ಅವ್ರ ಕಾನೂನು ನಾವು ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ಕೊಂಡು ಕೆಲಸವನ್ನು ಮಾಡ್ತಾರೆ.
ಬೆಂಗಳೂರಿನಲ್ಲಿ ನಿನ್ನೆ ಅವರು ಎಲ್ಲಾ ವ್ಯಾಪಾರ ಉದ್ದಿಮೆ ಹಾಗೂ ಶಿಕ್ಷಣ ಸಂಸ್ಥೆಗಳ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆಯಾಗಬೇಕು ಎಂಬುದರ ಬಗ್ಗೆ ಕಠಿಣ ನಿಯಮ ರೂಪಿಸಲಾಗುತ್ತಿದೆ.
ಅದಕ್ಕೆ ನನ್ನ ಎಲ್ಲ ಹೋರಾಟ ಸಮಿತಿಯಲ್ಲಿ ನನ್ನ ವಿನಂತಿ ಇಷ್ಟ, ಯಾವುದೇ ಕಾರಣಕ್ಕೂ ಕಾನೂನು ಬಳಕೆ ಬೇಡ.
ಕನ್ನಡ ಸಮಗ್ರ ಭಾಷಾ ಅಭಿವೃದ್ಧಿ ವಿಧೇಯಕ ಮಸೂದೆ ವಿಧಾನಮಂಡಲದಲ್ಲಿ ಮಂಡನೆಯಾಗಿದೆ ಎಂದರು.
ಯಾವ ಆಸ್ತಿಯಾಗಲಿ
ಕನ್ನಡ ಬಳಕೆ ಮಾಡದ ಉದ್ದಿಮೆಗಳ ಪರವಾನಗಿಯನ್ನು ರದ್ದು ಮಾಡುವಂತಹ ಕಠಿಣ ನಿಯಮ ಈ ಕಾನೂನಿನಲ್ಲಿ ಇರಲಿದ್ದು, ಶೀಘ್ರ ಕಾನೂನು ಜಾರಿಗೆ ತರಲಾಗುವುದು.
ಮಾಡಬಾರ್ದು. ಮತ್ತು ನಾವು ಸರ್ಕಾರ ಮತ್ತು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಕನ್ನಡ ಪರ ಇರುವಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಸೇರಿ ಸರ್ಕಾರ, ಇಡೀ ಸರ್ಕಾರ ಕನ್ನಡವನ್ನು
ಈ ಸಂಬಂಧ ಗೃಹ ಇಲಾಖೆ, ಶಿಕ್ಷಣ ಇಲಾಖೆಯೊಂದಿಗೆ ಚರ್ಚಿಸಿ ಕಾನೂನು ಜಾರಿಗೆ ತರಲಾಗುತ್ತದೆ ಎಂದು ತಿಳಿಸಿದರು. ಕನ್ನಡ ನಾಮಫಲಕಗಳ ಅಳವಡಿಕೆ ಸಂಬಂಧ ಟಾಸ್ಕ್ ಫೋರ್ಸ್ ರಚಿಸುವ ಚಿಂತನೆ ನಡೆಸಲಾಗಿದೆ.
ಅದಕ್ಕೆ ಕನ್ನಡ ಭಾಷೆ, ನೆಲ, ಜಲದ ವಿಚಾರದೊಳಗೆ ಕಾಂಪ್ರಮೈಸ್ ಮಾಡೋದು ಬರೋದಿಲ್ಲ, ಬರೋಕ್ಕೂ ಸಾಧ್ಯ ಇಲ್ಲ.
ಪ್ರತಿಯೊಂದು ಇಲಾಖೆಯಲ್ಲಿನ ಕಡತಗಳಲ್ಲಿ ಕಡ್ಡಾಯವಾಗಿ ಅಧಿಕಾರಿಗಳು ಕನ್ನಡವನ್ನೇ ಬಳಕೆ ಮಾಡಬೇಕು ಎಂದರು.
ಆದರೆ ಅವರಿಗೆ ಕನ್ನಡವನ್ನು ಕಲಿಸೋದು, ಕನ್ನಡ ಕಡೆ ಕಲೀಲಿಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡೋದು ಮತ್ತು ಅದರ ಜೊತೆಗೆ ಯಾವ ಅಂಗಡಿಗಳದಾವೆ, ಯಾವ ಮಾಲ್ಗಳದಾವೆ, ಅವಕ್ಕೆಲ್ಲದಕ್ಕೂ ಈಗೊಂದು ಅರವತ್ತು ಪರ್ಸೆಂಟ್ ನಿನ್ನೆ ಮುಖ್ಯಮಂತ್ರಿಗಳು ನನ್ನ ಎದುರಿಗೇನೆ ಮಾತಾಡಿದ್ದಾರೆ, ನೂರಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಪದಗಳಿರ್ತವೆ, ಉಳಿದ ನಲವತ್ತು ಪರ್ಸೆಂಟ್ ಒಳಗೆ ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು ಯಾವ್ದು ಹಾಕಂತಾರೆ ಹಾಕಂತಾರೆ. ಆದರೆ ಕಂಪಲ್ಸರಿ ಅರವತ್ತು ಪರ್ಸೆಂಟ್ ಒಂದು ಈ ಬೋರ್ಡಿನ ಎಷ್ಟು ಸೈಜ್ ಇರ್ತದೆ ಅದ್ರಾಗ ಅರವತ್ತು ಪರ್ಸೆಂಟ್ ಕನ್ನಡಕ್ಕಾಗಿಯೇ ಮೀಸಲಿಡೋ ರೀತಿಯೊಳಗೆ ಕಾನೂನನ್ನೇ ತರ್ತಾ ಇದ್ದೀವಿ. ಈಗ ಅದು ಇದೇ ತಿಂಗಳದಾಗ ಡಿಸೆಂಬರ್ ಟಾರ್ಗೆಟ್ನಾಗ ಇಟ್ಕೊಂಡಿದ್ವಿ, ಡಿಸೆಂಬರ್ ಒಳಗೆ ಮಾಡಿ ಮುಗಿಸ್ಬೇಕು ಅಂತ. ಈಗ ಸ ವಿಧಾನಸಭೆ ಅಧಿವೇಶನ ಇವೆಲ್ಲ ಬಂದಿರೋದ್ರಿಂದ ಒಂದು ವಾರ ಹದಿನೈದು ದಿವಸ ಪೋಸ್ಟ್ಪೋನ್ ಎಲ್ಲ ಮಾಡಿದ್ದೀವಿ. ಈಗ ಆದಷ್ಟು ಬೇಗನೆ ಅದನ್ನು ಕಾನೂನನ್ನು ಮಾಡ್ತೀವಿ, ಕಾನೂನು ತರುವಂಥ ಕೆಲಸನೂ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಏನು ರೂಲ್ಸ್ ಫ್ರೇಮ್ ಮಾಡಿದ ಮೇಲೆ ಅದೇ ರೀತಿನ ನಡಿಬೇಕು ಅನ್ನೋದು. ಬರೀ ರೂಲ್ಸ್ ಫ್ರೇಮ್ ಮಾಡಿ ಸುಮ್ಮನೆ ಕುಂದ್ರೋದ್ರಿಂದ ಒಂದು ನನ್ನ ತಲೆಯಾಗಿದೆ, ಒಂದು ಇಂಪ್ಲಿಮೆಂಟೇಷನ್ ಕಮಿಟಿನ ಮಾಡಬೇಕು ಅಂತ, ಟಾಸ್ಕ್ ಫೋರ್ಸ್.